ಭಾರತೀಯರೇ ಸಾಲಾಗಿ ಬನ್ನಿ, ಗಣರಾಜ್ಯೋತ್ಸವ ದಿನವಿದು ನಲಿವ ಬನ್ನಿ. ಕೇಸರಿ ತ್ಯಾಗ, ಬಿಳಿ ಶಾಂತಿ, ಹಸಿರು ಸಮೃದ್ಧಿ, ನೀಲಿ ಅಭಿವೃದ್ಧಿ, ಅಶೋಕ ಚಕ್ರ ಪ್ರಗತಿಯ ಚಲನೆಯು ಸ್ವತಂತ್ರ ವೀರರ ನೆನೆಯೋಣ ಬನ್ನಿ. ಸ್ವತಂತ್ರ ಬಂದು ಅಖಂಡ ಭಾರತ ಬರಲೆಂದು ಐನೂರ ಐವತ್ತೆರಡು ಸಂಸ್ಥಾನಕ್ಕೆ ಬರೆದರು ಪಟೇಲರು ಬರೆದರು ಪತ್ರ. ಜುನಾಗಢ, ಹೈದರಾಬಾದ್ ಪಾಕಿಸ್ತಾನಕ್ಕೆ ಸೇರುವೆವು ಬಂಡ ಧೈರ್ಯವ ತೋರಿದರು. ಪಟೇಲರು ನುಗ್ಗಿಸರು ಸಾಗರದಂಥ ಸೈನ್ಯ, ಅಖಂಡ ಭಾರತ ತಂದರು ಇಂದು. ವಿವಿಧತೆ ಏಕತೆ ದೇಶಕ್ಕೆ ಆಡಳಿತೆಯ ಸೂತ್ರವು ಬೇಕಾಗಿ, ವಿವಿಧತೆ ಏಕತೆ ದೇಶಕ್ಕೆ ಆಡಳಿತೆಯ ಸೂತ್ರವು ಬೇಕಾಗಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರು ರಚಿಸಿದರು ಸಂವಿಧಾನವನ್ನು. ಸಂಸತ್ತಿನಲ್ಲಿ ಅನುಮೋದನೆಗೊಂಡ ದಿನವಿದು, ಭಾರತಕ್ಕೆ ಆಡಳಿತ ಸೂ ಚಕ್ರ ಬೆಳಗಿದ ದಿನ ಗಣರಾಜ್ಯೋತ್ಸವ ದಿನ.